ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತಂತೀರೇನ್ರಿ? ಎಲ್ರಿಗೂ ಗುರ್ತೇ ಅದ, ಇವತ್ತ ಮಣ್ಣೆತ್ತಿನ ಅಮಾವಾಸ್ಯೆ ರೀ. ಎಲ್ರಿಗೂ ಮಣ್ಣೆತ್ತಿನ ಅಮಾವಾಸ್ಯೆಯ ಶುಭಾಶಯಗಳ್ರಿ. ಈಗ ಟೈಮ್ ಎಷ್ಟಾಗ್ಯದ ಅಂತೀರೇನ್ರಿ? ಈಗ ನೋಡ್ಲಿಕತ್ತದ್ದು ಇವತ್ತಿನ ಮುಂಜಾನೆಯ ದೃಶ್ಯ ರೀ ನಮ್ಮನೆ ಮುಂದಿಂದು. ಮತ್ತು ರಂಗೋಲಿ ಅಂತೂ ಹಾಕೇ ಇದ್ದೀನಿ. ಹೊಸ್ಲಿಕ್ಕೆ ರಂಗೋಲಿ ಹಾಕಿನ್ರಿ, ಅದನ್ನೇನು ವಿಡಿಯೋ ಮಾಡ್ಲಿಕ್ಕೆ ಹೋಗಲಿಲ್ಲ. ತುಳಸಿ ನೋಡ್ರಿ, ಮಳೆಗಾಲಕ್ಕೆ ತುಳಸಿಯನ್ನು ನೋಡಲಿಕ್ಕೆ ಎರಡು ಕಣ್ಣು ಸಾಲಂಗಿಲ್ರಿ, ಅಷ್ಟು ಚಂದ ಆಗ್ತಾವ ತುಳಸಿ. ಮತ್ತು ಈಗ ನೀವು ಎಲ್ಲ ಏನು ಮಾಡಿಬಿಡ್ರಿ, ತುಳಸಿ ಬೀಜ ಎಲ್ಲ ಕಡೆನೇ ಆಲ್ಮೋಸ್ಟ್ ಪಾಟ್ಗಳನ್ನು ತಂದು, ಪಾಟ್ಸ್ ಎಲ್ಲ ತಂದು ಹಾಕ್ರಿ. ತುಳಸಿ ಅಗಿ ಭಾಳಷ್ಟು ಆಗ್ತಾವ. ಆಮೇಲೆ ಅವನ್ನ ಚೆಂದಾಗಿ ಮೇಂಟೈನ್ ಮಾಡ್ಕೋತಾ ಹೋಗುದ್ರಿ. ಯಾಕಂದ್ರೆ ನನಗಂತೂ ತುಳಸಿ ಭಾಳ ಇಷ್ಟ ರೀ. ಹೀಗಾಗಿ ನಾ ಏನು ಮಾಡಿಬಿಡ್ತೀನಿ, ಯಾವುದೇ ಪಾಟ್ ತೊಗೊಂಬರ್ಲಿ ನಮ್ಮ ಮನೆಯವರು, ಅದ್ರೊಳಗೆ ನಾನು ರೋಸ್ ಗಿಡ ಹಚ್ಚಬೇಕು, ಅದು ಹಚ್ಚಬೇಕು, ಇದು ಹಚ್ಚಬೇಕು ಅಂಥೇಳಿ ತೊಗೊಂಡು ಬರ್ತಾರ್ರಿ. ಮತ್ತು ನನ್ನ ಮಗಳಿಗೂ ಒಂದು ಸ್ವಲ್ಪ ಸಣ್ಣಾಕಿಗೆ ಭಾಳ ಹುಚ್ಚರಿ ಗಿಡದ್ದು, ಹಿಂಗಾಗಿ ಆಕಿನೂ ತೊಗೊಂಬರ್ತಾಳ್ರಿ. ನಾ ಏನು ಮಾಡಿಬಿಡ್ತೀನಿ ಗೊತ್ತೇನ್ರಿ, ಎಲ್ಲಾದ್ರೊಳಗೂ ತುಳಸಿನೇ ಹಚ್ಚಿಸ್ತೀನಿ ರೀ ಅವ್ರ ಕಡೆ. ಪಾಪ ಏನೂ ಅನ್ನಂಗಿಲ್ರಿ ಇಬ್ರು. ಮತ್ತು ತುಳಸಿ ಅಗಿನೇ ಹಚ್ತಾರ್ರಿ. ನಮ್ಮ ಮನೆ ತುಂಬ ಭಾಳ ತುಳಸಿ ಅಗಿನೇ ಅವ ರೀ. ಬೇರೆ ಗಿಡಗಳಕ್ಕಿಂತ ತುಳಸಿನೇ ಭಾಳ ಅವ. ನಂಗೆ ಇನ್ನೂ ತುಳಸಿ ಬೇಕೇ ಅನ್ನಿಸ್ತದ. ಯಾಕಂದ್ರೆ ತುಳಸಿ ವೃಂದಾವನ, ತುಳಸಿ ಎಷ್ಟು ನಮ್ಮ ಮನೆ ಮುಂದಿರ್ತದ ಅಷ್ಟು ಚಲೋ. ಅದು ಮೆಡಿಸಿನಲ್ ಪ್ಲ್ಯಾಂಟು ಅದ, ನಿಮಗೆ ಗುರ್ತೇ ಅದ. ಯಾಕಂದ್ರೆ ತುಳಸಿಯಿಂದ ಯಾವಾಗೂ ಪಾಸಿಟಿವ್ನೆಸ್ ಇರ್ತದ, ಮನೆ ಒಳಗೆ ನೆಗೆಟಿವ್ ಎನರ್ಜಿ ಪಾಸ್ ಮಾಡ್ಲಿಕ್ಕೆ ಬಿಡಂಗಿಲ್ಲ ಅದು. ಮತ್ತು ಮೇನ್ ಏನು ಅಂತಂದ್ರೆ ವಾಸ್ತು ದೋಷ ನಿವಾರಣೆಗಾಗಿ ತುಳಸಿ ಬೇಕ್ರಿ. ಮನೆಯ ಮೇನ್ ಮುಖ್ಯ ದ್ವಾರದ ಎದುರಿಗೆ ನೀವು ತುಳಸಿ ಒಂದು ಪಾಟ್ ಒಳಗರ ತುಳಸಿ ವೃಂದಾವನರ ಒಟ್ಟು ಒಂದು ತುಳಸಿಯನ್ನು ಇಡ್ರಿ ಖಾಯಂ ಯಾವತ್ತು. ಅದು ಭಾಳ ಚಲೋ ರೀ, ವಾಸ್ತು ರೀ ಅದು. ಏನರ ವಾಸ್ತು ದೋಷ ಮನೆ ಒಳಗೆ ಇದ್ದು ಅಂದ್ರೆ ಅದನ್ನು ನಿವಾರಿಸುವಂಥ ಶಕ್ತಿ ಇರುವುದು ತುಳಸಿಗದರಿ, ಅಷ್ಟು ಪವಿತ್ರವಾದ್ದು. ಅದಕ್ಕೆ ಇವತ್ತೊಂಚೂರು ತುಳಸಿ ಬಗ್ಗೆ ಮಾಹಿತಿ ಎಷ್ಟು ಹೇಳಿದರೂ ಕಡಿಮೆನೇ ರೀ. ಮತ್ತು ಎವ್ರಿ ಟೈಮ್ ಒಂದು ರಂಗೋಲಿ ಆಗಲಿ ತುಳಸಿ ಆಗಲಿ, ಇದು ಮುಂಜಾನೆ ವಿಡಿಯೋ ಮಾಡಿದಾಗ ಏನೂ ನೆನಪಾಗ್ತದೋ ಅದನ್ನಂತೂ ನನಗೆ ಗೊತ್ತಿದ್ದಷ್ಟು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿರ್ತೀನಿ. ಹಂಗೆ ನಿಮಗೆ ಗೊತ್ತಿದ್ದದ್ದು ನೀವು ಕಮೆಂಟ್ ಮಾಡಿರ್ತೀರಿ, ನಾನು ನೋಡೀನಿ. ಆ ಕಮೆಂಟ್ ಮಾಡಿದ್ದನ್ನು ಲೈವ್ ಬಂದಾಗ ನಾವು ಡಿಸ್ಕಸ್ ಮಾಡೇ ಮಾಡಿರ್ತೀವಿ, ಎರಡನೇ ಪ್ರಶ್ನೆ ಇಲ್ಲ. ಅಷ್ಟಾಗಿಯೂ ಈಗ ಟೈಮ್ ಎಷ್ಟಾಗ್ಯದ ನಿಮ್ಗೆ ಹೇಳಲೇ ಇಲ್ಲ ನಾನು, ಹೌದಿಲ್ರಿ? 4:30 ಆಗಿದ್ರಿ. ಬಟ್ ಡೈಲಿ ಮಾತ್ರ ನಮ್ಮ ರಂಗೋಲಿ ಟೈಮು 5:05, 5:10 ಆಗಿರ್ತದೆ. ಬಟ್ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಸ್ವಲ್ಪ ಲಘು ಲಘುನೇ ನಮ್ಮ ಮನೆಯವರು ಕೂಡ ಲಘುನೇ ಎದ್ದಾರ್ರಿ. ಹೀಗಾಗಿ ಈಗ 4:30ಗೆ ರಂಗೋಲಿ ನಡೆದದ್ರಿ ನಮ್ಮ ಮನ್ಯಾಗ. ಮತ್ತು ಲಘು ಲಘು ಪೂಜೆ ಮತ್ತು ಅಡಿಗೆ ಎಲ್ಲ 8, 8:30 ಅನ್ನೋದಕ್ಕೆ ಮುಗಿಬೇಕಾಗ್ತದ್ರಿ. ಅದ್ರ ಸಲುವಾಗಿ ಇವತ್ತೇನದ ಅಮಾವಾಸ್ಯೆ ಇರೋದ್ರಿಂದ ವಾಕಿಂಗ್ ಗ್ಯಾಪ್ ರೀ. ವಾಕಿಂಗ್ ಹೋಗಂಗಿಲ್ಲ ನೋಡ್ರಿ ಇವತ್ತು. ಯಾಕಂದ್ರೆ ಈ ಪೂಜಾ ಇದೆಲ್ಲ ಜಾಸ್ತಿ ಇರ್ತದ. ಮತ್ತು ನಮ್ಮ ಮನೆಯವ್ರಿಗೂ ನಾ ಆ್ಯಕ್ಚುಲಿ ಅವ್ರಿಗೆ ಏನಂದಿದ್ದೆ, ನಿನ್ನೆನೇ ಎತ್ತುಗಳು ಮಾಡಿ ಇಟ್ಟು ಬಿಡ್ರಿಪ್ಪ ಅಂತ ಹೇಳಿದ್ದೆ. ಅವರು ಬರುವುದೇ ನಿನ್ನೆ 8ಕ್ಕೆ 10 ನಿಮಿಷ 5 ನಿಮಿಷದಾಗ ಬಂದಾರ್ರಿ. ಮತ್ತು ರಾತ್ರಿ ಅವರು ಲೇಟಾಗಿ ಬಂದರು, ಹೀಗಾಗಿ ಎತ್ತುಗಳು ಮಾಡೋದು ಉಳಿದ್ಬಿಡ್ತು. ಮತ್ತು ನನಗೆ ಗೊತ್ತಿದ್ದದನ್ನು ಒಂದು ವಿಷಯ ಹೇಳ್ತೀನಿ ರೀ. ನಮ್ಮ ಪೂರ್ವಜರಿಗೆ ನಾವು ಯಾವಾಗಲೂ ಹೇಳ್ತಿರ್ತೀವಿ, ರಿಯಲ್ ಸೈಂಟಿಸ್ಟ್ ಅಂತಾನೆ ನಾನಂತೂ ಕರೆಯೋದು. ಏನೇ ಮಾಡಿದರೂ ಕೂಡ ಅದ್ರ ಹಿಂದೆ ನಾವು ಧಾರ್ಮಿಕತೆಯಿಂದ ನಾವು ಆಚರಣೆಯನ್ನು ಮಾಡ್ತೀವಿ ಕೆಲವರು, ಬಟ್ ಅದ್ರ ಹಿಂದೆ ಸೈಂಟಿಫಿಕ್ ರೀಸನ್ ಭಾಳ ಸ್ಟ್ರಾಂಗ್ ಇರ್ತದ್ರಿ. ನೋಡ್ರಿ, ಈಗ ಮಣ್ಣೆತ್ತಿನ ಅಮಾವಾಸ್ಯೆ ಅಂಥೇಳಿ ಹೇಳ್ತೀವಿ, ಮತ್ತು ಮಣ್ಣೆತ್ತು ಕೂಡ ನಾವು ಮಾಡ್ತೀವಿ ರೀ. ಈಗೆಲ್ಲ ಮಣ್ಣೆತ್ತ ಹೋಗೇ ಬಿಟ್ಟದ್ರಿ. ಮಣ್ಣಿನಿಂದ ಎತ್ತು ಕಡಿಮೆನೇ ರೀ. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅದನ್ನು ಯೂಸ್ ಮಾಡಿ ಮಾಡ್ತಾರೆ. ಅದನ್ನು ನೀರೊಳಗೆ ಬಿಟ್ಟರೆ ಕೆಮಿಕಲ್ಲು, ಹೀಗಾಗಿ ಆ ನೀರು ಕುಡಿತೀವಿ, ಇರ್ಲಾರ್ದ ಗೊತ್ತೇ ಇರ್ಲಾರ್ದ ಜಡ್ಡುಗಳನ್ನು ತರ್ಕೋತೀವಿ ರೀ. ಮತ್ತು ಆ ಕೆಮಿಕಲನ್ನು ನೀರಿನೊಳಗೆ ಹೋಗಿಸ್ಲಿಕ್ಕೆ ಮತ್ತು ಅದಕ್ಕೊಂದು ಕೆಮಿಕಲ್ ಆ್ಯಡ್ ಮಾಡೋದು. ಅಂದ್ರೆ ಒಟ್ಟು ಟೋಟಲಿ ಹೆಂಗಾರ ಮಾಡಿ ನಾವು ಎಷ್ಟೇ ಪರಿಶುದ್ಧ ಇದ್ದೀವಿ ಅಂತಂದರೂ ಕೂಡ ನಮ್ಮ ಹೊಟ್ಟೆ ಒಳಗೆ ಕೆಮಿಕಲ್ ಹೋಗುದೇ ರೀ. ವಿಷಾಣುಗಳು ಯಾವುದರ ರೂಪದಿಂದ ಹೋಗುದೇ ಹಂಗದ. ಅದಕ್ಕೆ ಮೊದಲಿನವ್ರು ಹೆಂಗೆ ಮಾಡಿದ್ರು ನೋಡ್ರಿ, ಮಣ್ಣಿನೊಳಗೆ ಏನೇನು ಇರ್ತದೆ, ಎಲ್ಲ ಖನಿಜಾಂಶಗಳು, ಕ್ಯಾಲ್ಸಿಯಮ್ ಎಲ್ಲಾನೇ ಇರ್ತದೆ. ಅದನ್ನು ನಾವು ನೀರೊಳಗೆ ಹಾಕಿದ್ರು ನಮಗೆ ಉಲ್ಟಾ ಲಾಭನೇ ಆಗ್ತಿತ್ತು ರೀ, ಹಾನಿ ಆಗ್ತಿದ್ದಿಲ್ಲ. ಅದೇ ಬರ್ಬರ್ತಾ ಬರ್ಬರ್ತಾ ಮನುಷ್ಯ ಭಾಳ ಕಲೀಲಿಕತ್ವಲ್ರಿ, ಎಜುಕೇಟೆಡ್ ಪೀಪಲ್ ಆಗ್ಲಿಕತ್ವಿ, ಎಜುಕೇಟೆಡ್ ಆಗ್ಲಿಕತ್ವಿ, ಭಾಳ ಹೆಚ್ಚಿನ ಜ್ಞಾನ ನಮ್ಮಲ್ಲಿ ಬರ್ಲಿಕತ್ತು. ಪೂರ್ವಜರನ್ನೇ ಅವಾಯ್ಡ್ ಮಾಡುವಂಥ ಶಕ್ತಿ ನಮ್ಮಲ್ಲಿ ಬಂದದ. ಯಾರೇ ಒಂದು ಅಜ್ಜ, ತಂದೆ, ತಾಯಿ ಒಂದು ಏನೇ ಹೇಳಿದ್ರು ಕೂಡ ಏ ನಿನಗೇನು ಗುರ್ತಾಗ್ತದ ಸುಮ್ ಕೂಡು ಅನ್ನೋ ಮಟ್ಟಕ್ಕೆ ಮಕ್ಕಳು ಬೆಳೆದಾವ್ರಿ. ಇರಲಿ ರೀ, ಈಗ ಏನು ಮಾಡ್ಲಿಕತ್ತೀನಿ ಅದನ್ನೂ ಒಂಚೂರು ಹೇಳ್ತೀನಿ ರೀ. ಅದನ್ನೂ ಕೂಡ ಸೈಂಟಿಫಿಕ್ ರೀಸನ್ನೇ ಅದ ಅದಕ್ಕೂ ಕೂಡ. ಮತ್ತು ಮಣ್ಣಿನಿಂದ ಮಾಡಿದ್ದು ಎಲ್ಲ ಸ್ಟಾರ್ಟ್ ರೀ ಇನ್ನು. ಅಂದ್ರೆ ಫಸ್ಟ್ ಇದೆ ಮಣ್ಣೆತ್ತು, ಮುಂದೆ ಗೋಕುಲಾಷ್ಟಮಿ, ಮುಂದೆ ಗಣಪ ಬರ್ತಾನೆ, ಎಲ್ಲ ಮಣ್ಣಿನವೇ. ಅಂದಾಗ ನೈವೇದ್ಯ ಕೂಡ ಎಷ್ಟು ಅದಕ್ಕೆ ರಿಲೇಟೆಡ್ ಇರ್ತದೆ, ಮತ್ತು ಎಷ್ಟು ನೈವೇದ್ಯ ಕೂಡ ಕ್ಲೈಮೇಟಿಗೆ ರಿಲೇಟೆಡ್ ಇರ್ತದೆ ನೋಡ್ರಿ. ನಾವು ಎಣ್ಣೆಯು ಏನು ಮಾಡಂಗಿಲ್ಲ ರೀ, ಕಡದ್ ಮಾಡ್ತೀವಿ. ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆ ಅಂದ ತಕ್ಷಣನೇ ಎತ್ತುಗಳಿಗೆ ನೈವೇದ್ಯ ನಾವು ಕಡುಬು ಮಾಡ್ತೀವಿ. ಅದು ಎಂಥವು ಕುದಿಸಿದ ಕಡುಬೆ ಮಾಡ್ತೀವಿ. ಅದನ್ನು ನಮ್ಮ ಭಾಷೆಯೊಳಗೆ ಕುಚ್ಚಿದ ಕಡುಬು ಅಂತ ಕರಿತೀವಿ. ಕರಿಗಡುಬು ಮಾಡಂಗಿಲ್ರಿ. ಯಾಕಂತಂದ್ರೆ ಈ ಕ್ಲೈಮೇಟಿಗೆ ಈಗ ಮಳೆಗಾಲ, ಮಳೆಗಾಲಕ್ಕೆ ನಾವು ಎಣ್ಣೆ ತಿನಿಸು ಜಾಸ್ತಿ ತಿನ್ಲಿಕ್ಕೆ ಕೆಮ್ಮು, ನೆಗಡಿ, ಜ್ವರ ಸ್ಟಾರ್ಟ್ ಆಗ್ತಾವೆ ನೋಡ್ರಿ. ಇದನ್ನೇ ನೋಡಿದ್ರೆ ಗೊತ್ತಾಗ್ತದೆ. ಒಂದೇ ಒಂದು ಇಂಥವು ಸಣ್ಣ ಸಣ್ಣ ಸೂಕ್ಷ್ಮವಾಗಿ ನಾವು ವಿಚಾರ ಮಾಡಿದಾಗ ಗೊತ್ತೇ ಆಗಿಬಿಡ್ತದ ಪೂರ್ವಜರು ಎಷ್ಟು ಶಾಣೆ ಇದ್ರು, ಎಷ್ಟು ಸೈಂಟಿಫಿಕ್ ಆಗಿ ಇದ್ರು ಅಂತ ಹೇಳಿ ಗೊತ್ತಾಗ್ತದ್ರಿ. ಈಗ ನಾನು ಕಡ್ಲಿ ಬ್ಯಾಳಿ ಕುದಿಲಿಕ್ಕೆ ಇಟ್ಟೀನಿ ಒಂದು ಸೈಡ. ಮತ್ತು ಕಡ್ಲಿ ಬ್ಯಾಳಿಯನ್ನು ಬೆಂದದ್ದು ತೋರಿಸಿದೆ ನಿಮ್ಮ ಜೋಡಿ ಮಾತಾಡ್ಕೋತೆ. ಮೆತ್ತಗಾಗಿ ಅಗ್ದಿ ಮಸ್ತಾಗಿ. ಮತ್ತು ಅದ್ರೊಳಗೆ ನೀರಿದ್ದದ್ದನ್ನು ಬಸದೆ ರೀ. ಅಂದ್ರೆ ಒಂದು ಚಾಳ್ನಿ ಒಳಗೆ ಹಾಕಿ ನೀರನ್ನು ತೆಗೆದು ಮತ್ತು ಸಮ ಸಮ ಬೆಲ್ಲ ಹಾಕಿಬಿಟ್ಟೆ ರೀ. ನಮ್ಮ ಮನೆ ಒಳಗೆ ಒಂಚೂರು ಸ್ವೀಟ್ ಭಾಳ ಬೇಕಾಗ್ತದೆ. ಮತ್ತು ಸಮ ಸಮ ಯಾಕೆ ಹಾಕಿದೆ ಅಂತ ಅದನ್ನೂ ಹೇಳ್ತೀನಿ ರೀ. ಇದ್ರೊಳಗೆ ನಾ ಒಂದಿಷ್ಟು ಹೈಗ್ರೀವ ಮಾಡಿ ತಕ್ಕೊಂಡ್ಬಿಡ್ತೀನಿ. ಮತ್ತು ಈ ಕಡೆ ಸೈಡು ಕಟ್ಟಿನ ಸಾರು ಮಾಡ್ಲಿಕತ್ತೀನಿ ರೀ. ಕಟ್ಟಿನ ಸಾರಿಗೆ ಏನದ, ಉಪ್ಪು, ಖಾರ ಮತ್ತು ಸ್ವಲ್ಪ ಖಾರ ಪುಡಿ ರೀ. ಖಾರ ಪುಡಿ ಹಾಕಲಿಲ್ಲ ಅಂದ್ರೂ ನಡೀತದ. ಮಸಾಲೆ ಪುಡಿ, ಸಾರಿನ ಮಸಾಲೆ ಮಾಡಿದ್ದೆ ನೋಡ್ರಿ ನಾನು, ಅದೇ ಮಸಾಲೆ ಪುಡಿನ ಹಾಕಿನಿ. ಮತ್ತು ಸ್ವಲ್ಪ ಬೆಲ್ಲ ಹಾಕಿ ಕುದಿಸ್ತೀನಿ. ಮತ್ತು ಈಗ ಒಗ್ಗರಣೆ ಹಾಕಿಲ್ರೇ ನಾ ಸಾರಿಗೆ, ಒಮ್ಮೆ ಒಗ್ಗರಣೆ ಮಾಡಿಬಿಡ್ತೀನಿ ರೀ. ಅದು ಒಮ್ಮೆ ಒಗ್ಗರಣೆ ಮಾಡಿದ್ರೆ ಯಾವ್ದ್ಯಾವ್ದಕ್ಕೆ ಆಗ್ಬೇಕು ಗೊತ್ತೇನ್ರಿ? ಸಾರಿಗೆ ಆಗಬೇಕು, ಚಿತ್ರಾನ್ನಕ್ಕಾಗಬೇಕು, ಮತ್ತು ತವಿ ಮೂರಕ್ಕೆ ಒಮ್ಮೆ ಆಗ್ಬೇಕ್ರಿ. ಮತ್ತು ಚಟ್ನಿ ಗಿಟ್ನಿ ಕೋಸಂಬರಿ ಮಾಡಿದ್ರೆ ಅವಕ್ಕೂ ಆಗಬೇಕು. ಹಂಗೆ ಒಂದೇ ಸರಿ ಒಗ್ಗರಣೆ ಮಾಡಿಬಿಡುದ್ರಿ. ಎವ್ರಿ ಟೈಮ್ ಬೊಗೋಣಿ ಹಿಡಿದು ಜೀರಿಗೆ ಸಾಸಿವೆ ಒಗಿದು ಕೈ ತೊಳ್ಕೊಳ್ಳೋದು ಗದ್ದಲನೇ ಬೇಡ ಅಂತ ಹೇಳಿ ಒಮ್ಮೆ ಒಗ್ಗರಣೆ ಇಳಿಸ್ಬಿಡ್ತೀನಿ ರೀ. ನೋಡ್ರಿ ಎಂಥ ಮಸ್ತಾಗ್ಯದ. ಈಗ ನಾನು ಒಂದಿಷ್ಟು ಹೈಗ್ರೀವ ತೆಗೆದು ಇಡ್ತೀನಿ. ಅದರೊಳಗೆ ಏನದ, ಒಂದು 4 ಯಾಲಕ್ಕಿ, ಮನುಕ, ಗೋಡಂಬಿ ಹಾಕಿಬಿಟ್ರೆ ಮುಗೀತ್ರಿ. ಹೈಗ್ರೀವನೂ ರೆಡಿ ಆಯ್ತು ರೀ. ಮತ್ತು ಈ ಕಡೆ ಸೈಡು ನಮ್ಗೆ ಹೂರ್ಣನೂ ತಯಾರಾಗ್ತದೆ ನೋಡ್ರಿ. ಒಗ್ಗರಣೆ ಮಾಡ್ಕೊಳಿಕತ್ತೆ. ಈಗ ಒಗ್ಗರಣೆ ಹೆಂಗಿರಬೇಕು? ಸ್ವಲ್ಪ ಕರಿಬೇವು ಜಾಸ್ತಿ, ಒಣ ಮೆಣಸಿನಕಾಯಿ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ ಹಿಂಗ. ಈಗೇನದ ತವಿ ಮಾಡ್ಲಿಕತ್ತೀನಿ ರೀ. ಸ್ವಲ್ಪ ಗಟ್ಟಿ ತವಿ ಮಾಡ್ತೀನಿ ರೀ, ಯಾಕಂದ್ರೆ ಸ್ಕೂಲಿಗೆ ಒಯ್ತಾರಲ್ರಿ. ಅದಕ್ಕೆ ಅದ್ರ ಜೊತೆ ಇದನ್ನೇನದ ಚಪಾತಿ ಎರಡು ಪಲ್ಯ ಟೈಪ್ ಮಾಡಿದ್ರೆ ಅನ್ನಕ್ಕೂ ಆಗ್ತದೆ, ಎಲ್ಲದಕ್ಕೂ ಆಗ್ತದೆ. ಅನ್ನಕ್ಕೆ ಮಾತ್ರ ಸಾರ್ರಿ. ಈಗ ಈ ಒಗ್ಗರಣೆಯನ್ನು ನಾನು ತವಿಗೆ ಮತ್ತು ಸಾರಿಗೆ ಹಾಕಿದೆ. ಇನ್ನು ಉಳಿದದ್ದನ್ನು ಚಿತ್ರಾನ್ನ ಮಾಡಿ ಇಟ್ಬಿಡ್ತೀನಿ ರೀ. ನೋಡಿದ್ರಿಲ್ಲ ಹೆಂಗೆ ಟೈಮು ಭಾಳ ಹತ್ತಂಗಿಲ್ಲ ರೀ. ಏನೇ ಮಾಡಬೇಕಾದ್ರೂ ನಾವು ಒಂದು ಸ್ವಲ್ಪ ಟ್ರಿಕ್ಸ್ ಯೂಸ್ ಮಾಡಿದ್ವಿ ಅಂತಂದ್ರೆ ಭಾಳ ಫಾಸ್ಟ್ ಆಗಿಬಿಡ್ತದೆ. ಈಗ ಚಿತ್ರಾನ್ನ ಮಸ್ತ್ ಟೇಸ್ಟಿ ಆದ. ಒಣ ಮೆಣಸಿನ್ಕಾಯಿ ಇದ್ರಿ ಒಗ್ಗರಣೆ ಮಾಡಿದ್ರೆ ಅದ್ರದ್ದು ಫ್ಲೇವರ ಬೇರೆ ರೀ. ಈ ಮತ್ತು ಈ ಕ್ಲೈಮೇಟಿಗೆ ಜಾಸ್ತಿ ಒಣ ಮೆಣಸಿನ್ಕಾಯಿನೇ ಯೂಸ್ ಮಾಡಿರಿ. ಹಸಿ ಮೆಣಸಿನ್ಕಾಯಿಂದ ಹೊಟ್ಟೆ ನೋವು ಬರ್ತದ್ರಿ. ಈಗ ಈ ಕ್ಲೈಮೇಟಿಗೆ ಭಾಳ ಬರ್ಲಿಕತ್ತದ್ರಿ ಹೊಟ್ಟೆ ನೋವು. ಅದಕ್ಕೆ ಹಸಿ ಮೆಣಸಿನ್ಕಾಯಿ ಆದಷ್ಟು ಅವಾಯ್ಡ್ ಮಾಡಿರಿ. ಮತ್ತು ಮೆಣಸು, ಜೀರಿಗೆ ಇವೆಲ್ಲ ಹಿಂಗು ಜಾಸ್ತಿ ಯೂಸ್ ಮಾಡಿರಿ ಅಡುಗೆಗೆ ನೋಡ್ರಿ. ಮತ್ತು ಗಟ್ಟಿ ತವಿನೂ ರೆಡಿ ಆಯ್ತು ರೀ.
ಇದು ಇಷ್ಟ ರೀ, ಭಾಳ ಕುದಿಸ್ಬೇಕಷ್ಟೇ. ಅದನ್ನ ನೋಡ್ಲಿಕ್ಕೆ ನಮ್ಮ ಹುಡುಗರು ಒಯ್ದಿರ್ತಾರಲ್ಲ, ಅವ್ರ ಫ್ರೆಂಡ್ಸ್ ಅದೇ ಅಂತಾರಂತ, ಜುಣಕ ಏನಿದು ಅಂತಾರಂತ. ತಿಂದು ನೋಡಿದ ಕೂಡಲೇ ಎಷ್ಟು ಡಿಫ್ರೆಂಟ್ ಟೇಸ್ಟ್ ಅದ ನಿಮ್ದು ಅಂತಾರಂತ್ರಿ. ಅದಕ್ಕೆ ನನ್ನ ಮಗಳು ಹೇಳಿದ್ಲು, ಇದು ಜುಣಕಲ್ಲ ಟೌವಿ, ಅದೇ ಜುಣಕದ ಟೈಪೇ ಟೌವಿ ಅಂತ ಹೇಳಿ. ಇಲ್ಲಿ ನೋಡ್ರಿ, ಈಗ ನಮ್ಮ ಮನೆಯವರು ಎತ್ತುಗಳು ಮಾಡೋ ತಯಾರಿ ನಡ್ಸ್ಯಾರ್ರಿ. ಅವ್ರಿಗೂ ಮುಂಜಾನಿಂದ ಒಟ್ಟ ಖಾಲಿ ಇರಂಗಿಲ್ರಿ. ತಮ್ಮದೇ ಆದ ಒಂದು ಏನರ ಕೆಲಸ ಮಾಡ್ಕೋಬೇಕು ಅಂದ್ರೆ ಒಮ್ಮೊಮ್ಮೆ ಹಬ್ಬ ಹುಣ್ಣಿಮೆ ಬಂದ್ರಂತೂ ಒಟ್ಟ ಫ್ರೀ ಇರಂಗಿಲ್ರಿ. ಒಂದಗಣ ಒಂದು ಏನರ ಕೆಲಸ ಹತ್ತೆ ಬಿಟ್ಟಿರ್ತಾವ್ರಿ. ಈಗೇನದ ಎತ್ತುಗಳು ತಯಾರಿ ಮಾಡ್ಕೊಳಕತ್ತಾರ್ರಿ. ಎಲ್ಲ ಮಣ್ಣು ಚಾಳಿಸಿಟ್ಕೋತಾರ್ರಿ. ಇದ್ರೊಳಗೆ ಒಂದಿಷ್ಟು ಹುತ್ತಿನ ಮಣ್ಣು ತಂದದ್ದು ಅದ ರೀ. ಆ ಹುತ್ತಿನ ಮಣ್ಣು ಆ್ಯಡ್ ಮಾಡ್ಕೋತಾರ್ರಿ. ಯಾಕಂದ್ರೆ ಅದು ಭಾಳ ಸಾಫ್ಟ್ ಇರ್ತದ್ರಿ ಕೈಯಾಗ. ಹಿಂಗಾಗಿ ಹೆಂಗೆ ಬೇಕೋ ಹಂಗೆ ಎತ್ತುಗಳು ತಯಾರಿ ಆಗ್ತಾವ. ಮತ್ತು ಯಾವುದೇ ಮೂರ್ತಿನೂ ಕೂಡ ರೆಡಿ ಮಾಡ್ಬೋದು. ಮತ್ತು ಅದ್ರಾಗೂ ಇವ್ರು ಹೇಳಿ ಕೇಳಿ ಆರ್ಟಿಸ್ಟ್ ಇದ್ದಾರ್ರಿ. ಹೆಂಗೆ ಬೇಕು ಹಂಗೆ ಮಾಡ್ತಾರ್ರಿ. ಭಾಳ ಫಾಸ್ಟ್ನೂ ಮಾಡ್ತಾರೆ, 5 ನಿಮಿಷನ್ಯಾಗ ಮಾಡಿಬಿಡ್ತಾರ್ರಿ. ನೋಡ್ರಿ, ಎತ್ತುಗಳನ್ನ 5 ನಿಮಿಷನ್ಯಾಗ ತಯಾರಿ ಮಾಡಿ ಇಟ್ಬಿಡ್ತಾರೆ. ಯಾವುದೇ ಹಬ್ಬಗಳಾತು ನಮ್ಮ ಒಟ್ಟ ಬಿಡ್ಲಿಕ್ಕೆ ಹೋಗ್ಬೇಡ್ರಿ ಯಾರು. ನಿಮ್ಗೆ ಅಡುಗೆ ಭಾಳಷ್ಟು ಮಾಡಲಿಲ್ಲ ಅಂದರೂ ಅಷ್ಟ ಹೊತ್ತು, ಒಟ್ಟ ಆ ಹಬ್ಬಗಳ ಆಚರಣೆ ಸ್ವಲ್ಪ ಇಲ್ಲ ಸ್ವಲ್ಪ ಆದರೂ ಮಾಡ್ರಿ. ಯಾಕಂದ್ರೆ ನಾವು ಬಿಟ್ಕೋತ ನಮ್ಮ ತಂದೆ ತಾಯಿ ಅಜ್ಜ ಅಜ್ಜಿ ಮಾಡಿದಷ್ಟು ತಂದೆ ತಾಯಿ ಮಾಡಿಲ್ಲ, ಅವ್ರು ಮಾಡಿದಷ್ಟು ನಾವು ಮಾಡಂಗಿಲ್ಲ. ನಾವು ಮಾಡಲಿಲ್ಲ ಅಂದ್ರೆ ನಮ್ಮ ಮಕ್ಕಳಿಗೆ ಏನೂ ಗೊತ್ತಾಗಂಗಿಲ್ಲ. ಬರೇ ನಾವು ಕತಿ ಹೇಳೋದ್ರೊಳಗೆ ಇರಬಾರ್ದ್ರಿ. ಅದು ಯಾವ ಹಬ್ಬ, ಆ ಹಬ್ಬದ ಮಹತ್ವ, ಆಚರಣೆ ಇವನ್ನ ಸ್ವಲ್ಪ ಮಕ್ಕಳಿಗೆ ಯಾವಾಗಲೂ ಹೇಳುತ್ತ ಬರ್ರಿ. ಒಂದು ಯಾವುದೇ ಹಬ್ಬ ಬಂತಂದ್ರೆ ನಾಳೆ ಮಣ್ಣೆತ್ತಿನ ಅಮಾವಾಸ್ಯೆ ಅದ, ಮಣ್ಣೆತ್ತಿ ಯಾಕೆ ಮಾಡ್ತಿದ್ರು, ಹಿಂಗೆ ಎಲ್ಲಾನೇ ತಂದೆ ತಾಯಿಗಳು ಒಂದು ಕಿವಿ ಮಾತು ನನ್ನ ಕಡೆಯಿಂದ ನಮ್ಮ ಫ್ರೆಂಡ್ಸ್ಗೆ. ಹಂಗೆ ಹುಡುಗರಿಗೆ ಏನದ ಈ ಎತ್ತುಗಳನ್ನ ಮಾಡಲಿಕ್ಕೆ ಇನ್ವಾಲ್ವ್ ಮಾಡ್ಕೋರಿ. ನಾವು ಕ್ಲೇ ಮಾಡಲ್ ಇಟ್ಟಾಗ ಕ್ಲೇ ತೊಗೊಂಬರ್ತಾವೆ, ಅದನ್ನು ತೊಗೊಂಡು ಬಾಯೊಳಗೂ ಇಟ್ಕೊಳ್ಳೋ ಹಂಗಿರಂಗಿಲ್ರಿ. ಅದು ಕೂಡ ಕೆಮಿಕಲ್ ಕ್ಲೇ ಅಂದ್ರೆ ಹೆಂಗೆ ನೋಡ್ರಿ, ಆ ಮಕ್ಕಳು ಬಾಯಲ್ಲಿ ಇಟ್ಕೊಳ್ಳೋಂಗಿಲ್ಲ, ಹೆಂಗೆ ಬೇಕಾದಂಗೆ ಅದಿಲ್ಲ ಎತ್ತು ಎಲ್ಲ ರೆಡಿ ಆಗ್ತವ. ಬಟ್ ಇಂಥ ಮಣ್ಣಿನಿಂದ ಮಾಡಿದ್ದು ಕೈ ಹೊಲಸಾಗ್ತದ ಖರೆ, ಇದನ್ನ ಬಾಯೊಳಗೆ ಇಟ್ಕೊಂಡ್ರೂ ಕೂಡ ಏನೂ ಆಗಂಗಿಲ್ರಿ. ಹಿಂಗ್ರಿ. ಅದಕ್ಕೆ ಯಾವುದೇ ಹಬ್ಬಗಳನ್ನು ಒಟ್ಟ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಇಲ್ಲ ಸ್ವಲ್ಪ ಆದರೂ ಮಾಡುತ್ತ ಬರ್ರಿ ಅಂತ ಹೇಳ್ತಾ, ಇವತ್ತು ಏನು ಸ್ಪೆಷಲ್ಲು ನಮ್ಮ ಮನೆಯೊಳಗಂತೂ ಕುದಿಸಿದ ಕಡಬೆ ಸ್ಪೆಷಲ್ಲು. ಅದರ ಜೊತೆಗೆ ಹೈಗ್ರೀವ ಚಿತ್ರಾನ್ನ. ಇಷ್ಟು ಅಡುಗೆ ಆಗಿತ್ರಿ. ಮತ್ತು ನಿಮ್ಮಲ್ಲಿ ಏನು ಅಡುಗೆ ಮಾಡಿದ್ರಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ನೋಡ್ರಿ, ಮಣ್ಣೆತ್ತು ತಯಾರಾದು ಪೂಜಾಕ್ಕ ಹೆಂಗಾಗ್ಯಾವಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರ್ಲಿಕ್ಕೆ ಹೋಗ್ಬೇಡ್ರಿ. ಸಾವಕಾಶ ಕಮೆಂಟ್ ಮಾಡ್ರಿ, ನೋಡಿದ ತಕ್ಷಣ ಮಾಡ್ಬೇಕಂತ ಏನಿಲ್ಲ. ಮತ್ತು ಈಗೇನದ ನಾನು ಕಡಬು ಮಾಡ್ತೀನಿ ರೀ. ಹೂರ್ಣನೂ ರೆಡಿ ಮಾಡಿ ಇಟ್ಕೊಂಡೀನಿ.
ಒಂದಿಷ್ಟು ಕಡುಬು, ಒಂದಿಷ್ಟು ಸ್ಕೂಲಿಗೆ ಕಟ್ಕೊಂಡು ಹೋಗ್ಲಿಕ್ಕೆ ಚಪಾತಿನೂ ಮಾಡಾಕಿದ್ದೀನಿ ರೀ. ಈ ಬಡ ಬಡ ಕಡುಬು ಮಾಡಿ ಮತ್ತು ಕಡುಬು ಎದ್ರೊಳಗೆ ಕುದಿಸ್ಲಿಕ್ಕೆ ಇಡ್ಲಿಕತ್ತೀನಿ ಗೊತ್ತೇನ್ರಿ. ನಾನು ಲಾಸ್ಟ್ ಟೈಮ್ ಮಾಡಿದಾಗ ಇದು ತೂತಿಂದು ಚಾಳ್ನಿ ಅದಲ್ರಿ, ಅದರೊಳಗೆ ಇಟ್ಟಿದ್ದೆ. ಆವಾಗ ಒಂದಿಷ್ಟು ಮಂದಿ ಸಜೆಸ್ಟ್ ಮಾಡಿದ್ರಿ, ಅದಕ್ಕೆ ಅರ್ಬಿ ಕಟ್ಟಿ ಇಡ್ರಿ ಅಂತ ಹೇಳಿ. ಅದಕ್ಕಿಂತ ಈ ಸರಿ ಬೆಸ್ಟ್ ಪ್ಲ್ಯಾನ್ ಮಾಡೀನಿ ರೀ. ಏನು ಹೇಳ್ರಿ, ನಾನು ಇಡ್ಲಿ ಪಾತ್ರೆ ತಂದಿದ್ದೆ ಗೊತ್ತೇನ್ರಿ, ತಟ್ಟೆ ಇಡ್ಲಿದು. ತಟ್ಟೆ ಇಡ್ಲಿ ಒಳಗೆ ಆರಾಮಾಗಿ ಮಸ್ತ್ ನಾ ಮಾಡೋದು ಕಡುಬು ಮೂರು ಮೂರು ಹಿಡಿತಾವ್ರಿ, ಬೇಕಾದಂಗೆ ಎರಡೆರಡು ಇಟ್ಟರು ನಡೀತದೆ. ಮೂರು ಮೂರು ಇಟ್ಟರು ಒಮ್ಮೆ ಒಂದು 12 ಕಡುಬು ಇಳದ್ ಬಿಡ್ತಾವ, ಉಗಾದ್ಮೇಲೆ ಬೇಯಿಸೋದಿರ್ತದೆ. ಅದಕ್ಕೆ ಅದರೊಳಗೆ ಮಾಡ್ಬೇಕಂಥೇಳಿ ಮಾಡೇನ್ರಿ. ಹೆಂಗೆ ಆಗ್ತಾವ ನೋಡಿ, ಹೆಂಗೆ ಆದು ಅಂತ ನೋಡಿ ಹೇಳ್ತೇನೆ ರೀ. ಮತ್ತು ಈ ಕಡಬಿಗೆ ಒಬ್ಬೊಬ್ರು ಹಿಂಗೆ ಭಾಳ ಮಂದಿ ನೋಡಿ ನಾನು ಹಿಂಗೆ ಸುರುಳಿ ಸುತ್ತಾರ್ರಿ. ತೋರಿಸ್ತೇನೆ ನೋಡ್ರಿ ಒಂದು ನಿಮಗೀಗ. ಹಿಂಗೆ ಸುರುಳಿ ಸುತ್ತಾರ್ರಿ, ಅವು ದಂಡಿ ದಪ್ಪ ಆಗ್ತಾವಂತಾರ್ರಿ ನಮ್ಮ ಮನೆಯವರು. ಇದೇನು ದಂಡಿ ದಪ್ಪ ಮಾಡಿವ ನೀ ತೆಳ್ಳಂದಿ ಮಾಡಂತಂತಾರ್ರಿ. ಹಿಂಗಾಗಿ ನಾ ಅದನ್ನು ಸುರುಳಿ ಸುತ್ತಲಿಕ್ಕೆ ಹೋಗಂಗಿಲ್ರಿ, ಅದನ್ನು ಬರೀ ಹಾಗೆ ನಾನು ಇದು ಮಾಡಿ ಇಟ್ಬಿಡ್ತೀನಿ ರೀ. ಯಾಕಂದ್ರೆ ತೆಳ್ಳಗೆ ಅನಿಸ್ತಾವ, ತಿನ್ಲಿಕ್ಕೂ ಟೇಸ್ಟ್ ಆಗ್ತಾವೆ. ಮತ್ತು ಕರಿಗಡಬಾದ್ರೂ ರೀ ನಾವು ಹಿಂಗೆ ಸುರುಳಿ ಸುತ್ತಲ ಅಂದ್ರೆ ಅವು ದಂಡಿ ಕ್ರಿಸ್ಪಿ ಆಗಿರ್ತಾವ್ರಿ, ಭಾಳ ಟೇಸ್ಟ್ ಆಗ್ತಾವೆ. ಇದೇನು ರೌಂಡ್ ರೌಂಡ್ ನೋಡ್ಲಿಕ್ಕೆ ಚಂದ ಅನಿಸ್ತಾವೆ, ಡಿಸೈನು ಓಕೆ, ಬಟ್ ತಿನ್ಲಿಕ್ಕೆ ಮಾತ್ರ ದಪ್ಪ ಅನಿಸ್ಬಿಡ್ತಾವ್ರಿ. ಹಿಂಗಾಗಿ ಹಿಂಗೆ ಬ್ಯಾಡ ಅಂತಾರ್ರಿ ನಮ್ಮ ಮನೆಯವ್ರು, ಈ ಡಿಸೈನು ಹಂಗನೇ ಮಾಡಂತಾರ್ರಿ. ಅದಕ್ಕೆ ಹಂಗಾಗಿ ನಾನು ಹಂಗೆ ಮಾಡಿರ್ತೀನಿ ನೋಡ್ರಿ. ಇಡ್ಲಿ ಪಾತ್ರೆ ನನಗೆ ಎಷ್ಟು ಹೆಲ್ಪ್ ಆತು. ತಟ್ಟೆ ಇಡ್ಲಿ ಅಂತ ಹೇಳಿ ನನ್ನ ಮಗಳು ಬೆನ್ನು ಹತ್ತಿ ಇದು ಬ್ಯಾಡ ಅಂದ್ರು ಮನಿಯೊಳಗೆ ಇಡ್ಲಿ ಮಾಡೋ ಪಾತ್ರೆ ಅದ ರೀ ಎರಡವ, ಅವು ಅವ ಬ್ಯಾಡ ಅಂದ್ರು ಆಕಿ ಬಿಡ್ಲಿಲ್ರಿ. ನನಗೆ ತಟ್ಟೆ ಇಡ್ಲಿ ಬೇಕು ಬೇಕಂತೇಳಿ ತಂದ್ಲು. ನನಗೆ ಕರೆ ಇದು ಉಪಯೋಗ ಆಯ್ತು ನೋಡ್ರಿ ಇದು. ಯಾಕಂದ್ರೆ ಒಂದೇ ಸರಕ್ಕೆ ಒಮ್ಮೆ ಬೇಕಾದ್ರೆ ಸಣ್ಣ ಸಣ್ಣ ಮಾಡಿದ್ರೆ, ಇನ್ನೂ ಸಣ್ಣ ಮಾಡಿದ್ರಿ ಒಂದು 15-20 ಒಮ್ಮೆ ಆಗಿಬಿಡ್ತಾವ್ರಿ. ಈಸಿ ಮೆಥಡು ಅನಿಸ್ತು ನನಗೆ, ಸರಳ ವಿಧಾನನೂ ಸರಳದ. ಮತ್ತು ಪ್ಲೇಟಿಗೆ ಏನದ, ನಾ ಒಂಚೂರು ಒಳ್ಳೆ ಎಣ್ಣೆ ಹಚ್ಚಿ ಅವನ್ನ ಇಟ್ಟೇರಿ ಕಡುಬು. ಮತ್ತು ಭಾಳ ಫಾಸ್ಟ್ ಆಗ್ತಾವೆ, ಭಾಳ ಅಂದ್ರೆ 6 to 7 ಮಿನಿಟ್ಸ್ನ್ಯಾಗ ಇಳಿದು ಬಿಡ್ತಾವ್ರಿ. ನಂಗೆ ಚಲೋ ಅನಿಸ್ತ್ರಿ ಇದು. ಇದೇ ಫಸ್ಟ್ ಟೈಮ್ ನಾ ಹಿಂಗೆ ಮಾಡಿದ್ದು. ದರಾಸರೆ ಅದು ಚಾಳ್ನಿ ಒಳಗಿಟ್ಟು ಹಾಗೆಲ್ಲ ಮಾಡಿ ತೆಗಿತಿದ್ದೆ. ಇದು ತಟ್ಟೆ ಇಡ್ಲಿ ಪಾತ್ರೆ ಮಾತ್ರ ಭಾಳ ಯೂಸ್ ಆಯಿತು.
ಇದ್ರ ಮ್ಯಾಲೆ ಏನದ ಒಂದು ಹನಿ ತುಪ್ಪ ಅಥವಾ ಎಣ್ಣೆ ಹಚ್ಚಿ ಇಟ್ಬಿಡುದ್ರಿ. ಮತ್ತು ಅದೇ ಫಸ್ಟ್ ಟೈಮ್ ಅಷ್ಟೇ ರೀ, ಸೆಕೆಂಡ್ ಟೈಮ್ ಮತ್ತೆ ಎಣ್ಣೆ ಅದು ಏನೂ ಹಚ್ಚಂಗಿಲ್ಲ ರೀ. ನೋಡ್ರಿ, ಮಸ್ತ್ ಕುದಿಸಿದ ಕಡುಬು ರೆಡಿ ಅದು. ನೋಡ್ಲಿಕತ್ರಿ ಅನ್ನಿಸ್ತದ, ಭಾಳ ಟೇಸ್ಟ್. ಬಿಸಿ ಇದ್ದಾಗಂತೂ ತುಪ್ಪ ಹಾಕೊಂಡು ತಿಂದ್ರೆ ಏನು ಹೇಳಿರಿ ನಾ, ಅಷ್ಟು ಟೇಸ್ಟ್ ಆಗ್ತಾವ. ಇನ್ನೇನದ ಮುಗಿತ್ರಿ ಅಡುಗೆ ಎಲ್ಲ ಆಯ್ತು ರೀ. ಇಷ್ಟೇ ಸಿಂಪಲ್ಲಾಗಿ ಸ್ವಲ್ಪ ಅಡುಗೆ ಮಾಡಿದ್ದೆ, ಭಾಳ ಏನು ಮಾಡಿಲ್ಲ. ಮತ್ತು ಇನ್ನು ದೇವ್ರ ನೈವೇದ್ಯ ರೀ.
ಮೊದಲಿಗೆ ತುಪ್ಪ.
ಪ್ರಕ್ಷಯಂ ಯಾಂತಿ ದುಃಖಾನಿ ಯನ್ನಾಮತ ಅಕ್ಷರೋ ಯೋಜರಾ ಸರ್ವದೈವಾಮೃತ. ಜಯ ಜಯ ಸಾಗರ ಜಾತೆ ಗುರುಕರುಣಾಮಯಿ ಭೀತೆ ಜಗದಯ ದುಷ್ಟಾಂತಕ ಕದನ ಕುಂದ ಮುಕುಲಧರಣ ಸುರರಮಣೀಯುತ ಚರಣೆ ಸುಮನಾ ಸಂಕಟಹರಣೆ ಸುಸ್ವರ ರಂಜಿತ ವೀಣೆ ಸುಂದರ ನಿಜ ಕಿರಣೆ ಭಜದಿಂದೀವರ ಸೋಮ ಭವಮುಖ್ಯ ಮರಕಾಮ ಭಯಮೂಲಾಳಿ ವಿರಾಮ ವಂಜಿತ ಮುನಿ ಭೀಮಾ ಕುಂಕುಮ ರಂಜಿತ ಘಾಲೆ ಕುಂಜರ ಬಾಂಧವಲೋ.
ಮತ್ತ ಆ ಆರತಿ?
ಯಾವುದು?
ಅದು.
ಸಂಜಿಕ ಅಮಾವಾಸ್ಯದಲ್ಲ ಇವತ್ತು, ಸಂಜೆ ಮುಂದೆ ರೆಡಿ ಇಟ್ಕೊಂಡೀನಿ.
ಏರಿಸ್ತೀನಿ.
ಬೇರೆಸ್ರಿ, ಬೇಡ್ಕೋರಿ ಲಕ್ಷ್ಮೀ ದೇವಿಗೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆಲ್ಲ ಹ್ಯಾಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಹೊಸದಾಗಿ ನೋಡ್ಲಿಕತ್ತವ್ರಿಗೆ ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.